ಏನು ಗೊತ್ತಾ, ನಿಮಗೊಂದು ವಿಷಯ ಹೇಳಬೇಕಿತ್ತು. ನಾನು ನನ್ನ ಅಕ್ಕ ಚಿಕ್ಕವರಿದ್ದಾಗ ಈಗಿನ ಮಕ್ಕಳಿಗೆ ಸಿಗೋ ಥರ TV, iPad, mobile, lots of toys ಯಾವುದೂ ಸಿಗ್ತಾ ಇರಲಿಲ್ಲ. ನಮ್ಮದೇನಿದ್ರೂ ಮಣ್ಣಲ್ಲಿ ಮನೆ ಕಟ್ಟೋ ಆಟ, ಮಣ್ಣಲ್ಲಿ ಶಿವಲಿಂಗ ಮಾಡಿ ಅದಕ್ಕೆ ಹೂವನ್ನಿಟ್ಟು ಪೂಜೆ ಮಾಡೋ ಆಟ, ಹೀಗೆ ಏನೇನೋ ಕ್ರಿಯೇಟಿವ್ ವೇಸ್ ಹುಡುಕ್ತಾ ಇದ್ವಿ. ಮಳೆಗಾಲದಲ್ಲಿ ಸುಮಾರು ದಿನ ಜೋರಾಗಿ ಮಳೆ ಬರ್ತಾ ಇರುವಾಗ ನಾವೊಂದು ಮಳೆಗಾಲದ ಆಟ ಆಡ್ತಾ ಇದ್ವಿ. ಅದು ಏನು ಗೊತ್ತಾ, ನಾವಿಬ್ಬರು ಕಿಟಕಿ ಪಕ್ಕ ಕೂತು ಹೊರಗಡೆ ನೋಡ್ತಾ ಎಂಜಾಯ್ ಮಾಡ್ತಾ, ಮಳೆಯ ಹನಿ ಭೂಮಿಗೆ ಬಿದ್ದಾಗ ನೀರಿನ ಗುಳ್ಳೆಗಳು ಕ್ರಿಯೇಟ್ ಆಗುತ್ತೆ ಅಲ್ವಾ? ಅದರಲ್ಲಿ ಒಂದು ಗುಳ್ಳೆ ನಂದು, ಒಂದು ಗುಳ್ಳೆ ಅಕ್ಕಂದು. ಯಾರ ಗುಳ್ಳೆ ಹೆಚ್ಚು ಹೊತ್ತು ನೀರಲ್ಲಿ ಫ್ಲೋ ಆಗ್ತಾ ಇರುತ್ತೆ ಅಂತ ಒಂದು ಆಟ. ಈ ಆಟದಲ್ಲಿ ಯಾರು ಸೋಲ್ತಾರೆ ಗೆಲ್ತಾರೆ ಅಂತ ಏನೂ ಕಾಂಪಿಟಿಷನ್ ಇರಲಿಲ್ಲ. ಗುಳ್ಳೆ ಒಡೆದು ಹೋಯ್ತಾ ಇನ್ನೊಂದು ಗುಳ್ಳೆ ಸೆಲೆಕ್ಟ್ ಮಾಡೋದು ಅಷ್ಟೇ. ಇವತ್ತಿನ ಜೋರಾದ ಗುಡುಗು ಸಿಡಿಲು ಮಳೆಯನ್ನು ನೋಡಿದಾಗ ನನಗೆ ಅದೇ ನೆನಪಾಯಿತು. ನಾನು ಮತ್ತು ಅಕ್ಕ ಕಿಟಕಿ ಪಕ್ಕ ಹೊದ್ಕೊಂಡು ಕೂತ್ಕೊಂಡು ಈ ನೀರಿನ ಗುಳ್ಳೆಗಳನ್ನು ಎಣಿಸ್ಕೊಂಡು ಆಟ ಆಡಿಕೊಂಡು ಅಮ್ಮ ಮಾಡಿಕೊಟ್ಟ ಬಿಸಿ ಬಿಸಿ ಹಪ್ಪಳ ತಿನ್ನೋದು. ಹಲಸಿನಕಾಯಿ ಹಪ್ಪಳ ತೆಂಗಿನಕಾಯಿ ತುರಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್. ಇದೆಲ್ಲದರೊಟ್ಟಿಗೆ ನನ್ನ ಅಜ್ಜಿದು ಸಹ ಒಂದು ಕಾಂಟ್ರಿಬ್ಯೂಷನ್ ಇತ್ತು. ಅವರು ಮೆಲುದನಿಯಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತಾ ಇದ್ದರು. ಈಗ ಅಜ್ಜಿ ಇಲ್ಲ, ಬಟ್ ನಾನು ಹೇಳ್ತೇನೆ ಕೇಳಿ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು.